ಗೆಳೆಯರೇ, ಇವತ್ತಿನ ವಿಷಯ ಹೆಂಗಸರನ್ನು ಅತಿ ಬೇಗನೆ ಮೂಡಿಗೆ ತರಲು ಏನು ಮಾಡಬೇಕೆಂದು, ನೀವು ಹೇಗೆ ನಡೆದುಕೊಂಡರೆ ಬೇಗ ಮೂಡಿಗೆ ಬರುತ್ತಾರೆಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಹೊಸದಾಗಿ ನೋಡುವವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮೂಡಿಗೆ ಹೆಂಗಸರು ಬೇಗ ಬರಬೇಕಾದರೆ ಹೆಚ್ಚು ಆಕರ್ಷಣೆ ಬೇಕಾಗುತ್ತೆ. ನಿಮ್ಮ ಮಾತು ನಡೆ ನುಡಿಗಳಿಂದಲೇ ಹೆಚ್ಚು ಹೆಂಗಸರು ಆಕರ್ಷಣೆಯಾಗಿ ಮೂಡಿಗೆ ಬರುತ್ತಾರೆ. ಹೆಂಗಸರ ಜೊತೆ ಒಬ್ಬರೇ ಇದ್ದಾಗ ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತೀರಿ. ತುಂಬಾ ಜನ ಹುಡುಗರ ಕಣ್ಣಲ್ಲಿ ಹೆಂಗಸರನ್ನು ಆಕರ್ಷಿಸುವ ಗುಣಗಳಿರುತ್ತೆ. ಮೂಡಿಗೆ ಬರುವಷ್ಟು ಕಣ್ಣೋಟ ಬೀರಿದರೆ ಸಾಕು, ಅವರು ನಿಮಗೆ ಸಿಗುತ್ತಾರೆ. ಅದರಲ್ಲೂ ಮುಖ್ಯವಾಗಿ ದೇಹ ಆಕರ್ಷಣೆ ತುಂಬಾ ಮುಖ್ಯ. ಕೆಲವರು ಹೆಂಗಸರ ಮೈಮಾಟ ನೋಡಿದರೆ ತುಂಬಾ ಉತ್ಸಾಹಕಾರಾಗಿರುತ್ತಾರೆ. ಹಾಗೆ ಹೆಂಗಸರು ಕೂಡ ಕೆಲವು ಗಂಡಸರನ್ನು ನೋಡಿದರೆ ತುಂಬಾ ಆಸೆ ಪಡುತ್ತಾರೆ. ಅಪ್ಪಿಕೊಳ್ಳುವುದು, ಅವಳು ಹೇಳಿದಂತೆ ಕೇಳುವುದು, ಅವಳ ಮೈಯನ್ನು ಟಚ್ ಮಾಡುವುದು ಮುಂತಾದ ಭಾವನೆಗಳಿಂದ ಅವಳು ಬೇಗ ಮೂಡಿಗೆ ಬರುತ್ತಾಳೆ. ಅವಳಿಗೂ ಬೇಕು ಎಂಬ ಆಸೆ ಬರುತ್ತೆ. ಆನಂತರ ನಿಮ್ಮ ಕೆಲಸವನ್ನು ಶುರು ಮಾಡಿಕೊಳ್ಳಬಹುದು. ಅವಳ ಹತ್ತಿರ ಒಳ್ಳೆಯ ವಿಷಯಗಳನ್ನು ಮಾತನಾಡಬೇಕು, ಅವಳಿಗೆ ಬೇಜಾರಾಗುವ ಇಷ್ಟವಿಲ್ಲದ ಮಾತುಗಳನ್ನು ಆಡಬಾರದು. ಆಕೆಯ ಭಾವನೆ ಹೇಗೆ ಸ್ಪಂದಿಸುತ್ತಿದೆಯೋ ಅದೇ ರೀತಿ ನಡೆದುಕೊಳ್ಳಿ. ಆವಾಗ ಅವರಾಗಿಯೇ ನಿಮ್ಮ ಹತ್ತಿರ ಬರುತ್ತಾರೆ. ನೀವು ಕೇಳಿದಂತೆ ಕೊಡುತ್ತಾರೆ. ನಿಧಾನವಾಗಿ ಅವರ ತಲೆಯನ್ನು ಸವರುತ್ತಾ ಅವರನ್ನು ಅಪ್ಪಿಕೊಂಡು ಮುದ್ದಾಡಿದರೆ ನಿಮಗೆ ಬೇಕಾದ ಹಾಗೆ ಮೂಡಿಗೆ ಬಂದು ಸುಖ ಕೊಡುತ್ತಾರೆ. ಇದರಿಂದ ಇಬ್ಬರ ಮನಸ್ಸು ಸಂತೋಷವಾಗುತ್ತೆ. ಇದರಲ್ಲಿ ಸಿಗುವ ಸುಖವೇ ಬೇರೆ, ಈ ಸುಖವು ಎಲ್ಲೂ ಸಿಗುವುದಿಲ್ಲ. ಅದಕ್ಕಾಗಿ ಅವರ ಮನಸ್ಸು ಅರ್ಥ ಮಾಡಿಕೊಂಡು ಮಾಡಿದರೆ ತುಂಬಾ ಒಳ್ಳೆಯದು. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತ ಮತ್ತು ಸ್ನೇಹಿತೆಗೂ ಎಲ್ಲರಿಗೂ ಶೇರ್ ಮಾಡಿ.